ಏನಿದು ಸಂಕ್ರಾಂತಿ ಅಂದ್ರ? ಸಂಕ್ರಾಂತಿ ಅಂತಂದ್ರ ಹಬ್ಬ.
ಹಾಂ ಹಾಂ.
ವರ್ಷದ ಫಸ್ಟಿಗೆ ಬರೋದು ಯಾವ್ದಂದ್ರ ಸಂಕ್ರಾಂತಿನ.
ಸಂಕ್ರಾಂತಿ.
ಈಗ ಹೊಸ ವರ್ಷ ಬಂತಿಲ್ಲ, 1ನೇ ತಾರೀಕಿಗೆ ಹೊಸ ವರ್ಷ ಬರ್ತದೆ.
ಹಾಂ ಹಾಂ.
ಹೊಸ ವರ್ಷದ ಮೊದಲನೇ ಹಬ್ಬ ಯಾವುದು?
ಸಂಕ್ರಾಂತಿ.
ಸಂಕ್ರಾಂತಿ. ಈಗ ಸಾಕಷ್ಟು ಹಬ್ಬಗಳು ಬರ್ತಾವ, ಪಂಚಮಿ, ದೀಪಾವಳಿ ಅವೆಲ್ಲ ಆಮೇಲೆ ಬರ್ತಾವ, ಹೌದಿಲ್ಲ?
ಹಾಂ.
ಆದ್ರ ವರ್ಷದ ಮೊದಲ ಹಬ್ಬ ಯಾವ್ದಂದ್ರ ಸಂಕ್ರಾಂತಿ.
ಸಂಕ್ರಾಂತಿ.
ಇಷ್ಟು ದಿವಸ ಏನಿದ್ದು ಅಂದ್ರ ರಾತ್ರಿಗಳು ದೊಡ್ಡ ಇದ್ದು, ಹಗಲ ಸಣ್ಣ ಇದ್ದು.
ಹಾಂ
ಇನ್ ಮುಂದ ಇಲ್ಲಿಂದ ಏನಾಗ್ತೈತೆ ಅಂದ್ರ ಹಗಲ ದೊಡ್ಡ ಆಕಾವ್, ರಾತ್ರಿಗಳು ಸಣ್ಣ ಆಕಾವ್. ಇಷ್ಟು ದಿವಸ ದಕ್ಷಿಣಾಯನ ಇತ್ತು. ದಕ್ಷಿಣಾಯನದಿಂದ ಸೂರ್ಯ ಉತ್ತರಾಯಣಕ್ಕೆ ಬಂದು ಮಕರ ರಾಶಿಯನ್ನ ಪ್ರವೇಶ ಮಾಡ್ತಾನ.
ಹಾಂ
ಅದಕ್ಕ ಸೂರ್ಯ ಭೂಮಿ ಸೂರ್ಯನ ಸಮೀಪ ಬರ್ತೈತಿ, ಬಿಸಿಲು ಹೆಚ್ಚಾಗ್ತೈತಿ.
ಹಾಂ
ಇಲ್ಲಿ ತನ ಏನಿತ್ತು? ತಂಡಿತ್ತಿಲ್ಲ, ತಂಡಿತ್ತು.
ಹಾಂ.
ಇನ್ನು ಮುಂದ ಸಂಕ್ರಮಣದಿಂದ ಏನಾಗ್ತೈತೆ ಅಂದ್ರ ತಂಡಿ ಹೋಗಿ ಏನ್ ಬರ್ತೈತಿ?
ಬಿಸಿಲು.
ಏನ್ ಬಿಸಿಲು ಬರ್ತೈತಿ. ಸಂಕ್ರಮಣಕ್ಕೆ ಏನೇನ್ ಮಾಡ್ತೀವಿ ನಾವ? ಎಳ್ಳು ಬೆಲ್ಲ ಕೊಡ್ತೀವಿ, ಹೌದಿಲ್ಲ? ಯಾಕೆ ಎಳ್ಳು ಬೆಲ್ಲ ಕೊಡ್ತೀವಿ? ಎಳ್ಳು ಬೆಲ್ಲ ಯಾಕೆ ಹಂಚೋದು? ಎಳ್ಳು ಬೆಲ್ಲ ಯಾಕೆ ಹಂಚೋದಂದ್ರ ಈಗ ಏನ್ ಇರ್ತೈತಿ ಅಂದ್ರ ಥಂಡಿ ದಿನ ಇರ್ತೈತಿಲ್ಲ, ಹೆಚ್ಚ ಚಳಿ ಇರ್ತೈತಿ.
ಹಾಂ
ಅದಕ್ಕ ನಮ್ಮ ಶರೀರದೊಳಗೆ ಎಳ್ಳ ಒಳಗೆ ಏನ್ ಇರ್ತೈತಿ ಅಂದ್ರ ಎಣ್ಣೆ ಅಂಶ ಇರ್ತೈತಿ ಹೆಚ್ಚ.
ಹಾಂ.
ಏನ್ ಇರ್ತೈತಿ?
ಎಣ್ಣೆ.
ಎಣ್ಣೆ ಅಂಶ ಇರ್ತೈತಿ. ನಾವು ಈಗ ಥಂಡಿ ಒಳಗೆ ಏನಾಗಿರ್ತೈತಿ, ಎಲ್ಲಾ ಚರ್ಮ ಎಣ್ಣೆ ಅಂಶ ಎಲ್ಲ ಹೋಗಿ ಚರ್ಮ ಎಲ್ಲ ಒಡಿಲಾತಿರ್ತೈತಿಲ್ಲ, ಅದಕ್ಕೆ ಸ್ವಲ್ಪ ಎಳ್ಳು ತಿನ್ನೋದ್ರಿಂದ ಎಣ್ಣಿನ ಅಂಶ ಹೆಚ್ಚಾಗ್ತೈತಿ.
ಹಾಂ ಹಾಂ
ಬೆಲ್ಲ ಅದು ಏನಂದ್ರ ಶಾಖ, ಅದು ಸ್ವಲ್ಪ ಉಷ್ಣತೆ ಹೆಚ್ಚು ಮಾಡ್ತೈತಿ. ಅದು ನಮಗ್ ಥಂಡಿ ಇರ್ತೈತಿ, ಥಂಡಿ ದಿನ ಐತಿ ಈಗ, ಅದಕ್ಕ ಬೆಲ್ಲ ತಿನ್ನೋದ್ರಿಂದ ಸ್ವಲ್ಪ ಉಷ್ಣತೆ ಹೆಚ್ಚಾಗ್ತೈತಿ.
ಹಾಂ
ಆಮೇಲೆ ಎಳ್ಳು ತಿನ್ನೋದ್ರಿಂದ ಎಣ್ಣೆ ಅಂಶ ನಮಗೆ ಥಂಡಿ ದಿನದೊಳಗೆ ಎಣ್ಣೆ ಅಂಶ ಇರೋದಿಲ್ಲ.
ಹಾಂ
ಅದಕ್ಕೆ ಎಣ್ಣೆ ಅಂಶನ ಸ್ವಲ್ಪ ನಮ್ಮ ಶರೀರಕ್ಕೆ ಸಿಗ್ಲಿ ಅಂತ ಹೇಳಿ ಎಳ್ಳು ಬೆಲ್ಲನ ಸ್ವಲ್ಪ ಆದ್ರೂ ತಿನ್ಬೇಕು.
ಹಾಂ.
ನಾಳೆ ಒಬ್ರಿಗೊಬ್ರು ಯಾಕೆ ಹಂಚೋದಂದ್ರ, ಎಳ್ಳು ಬೆಲ್ಲ ಯಾಕೆ ಹಂಚ್ತೀವಿ ಒಬ್ರಿಗೊಬ್ರ?
ಚಾನ ಮಾಡ ಒಂದೇ.
ಅದು ಆಯ್ತು. ಆಮೇಲೆ ನಾವೆಲ್ಲಾರು ಏನಂದ್ರ ಎಳ್ಳು ಬೆಲ್ಲ ತಿಂದು ಸಿಹಿ ಸಿಹಿಯಾಗಿ ಮಾತಾಡ್ಕೊಂತ ಇಷ್ಟು ದಿವಸ ಏನ ಜಗಳ ಹಾಕದಿನ ಏನೇ ಇದ್ರು ಸ್ವೀಟ್ ಕೊಡೋದ್ರ ಮುಖಾಂತರ ಏನಾಗ್ಬೇಕಂದ್ರ ಒಬ್ರಿಗೊಬ್ರು ಮಾತಾಡ್ಬೇಕು. ಸಿಹಿ ತಿನ್ನೋದ್ರಿಂದ ಸಿಹಿ ಸಿಹಿ ಮಾತುಗಳು ಬರ್ಬೇಕಂತ ಹೇಳಿ ಎಳ್ಳು ಬೆಲ್ಲ ಹಾಕ್ತಾರೆ, ಆಯ್ತಾ? ಸಿಹಿ ತಿನ್ನೋದ್ರಿಂದ ಏನಾಗ್ಬೇಕು? ಈ ವರ್ಷದ ಮೊದಲ ಹಬ್ಬ ಐತಿ ಇದು.
ಹಾಂ
ಯಾವ್ದೇ ಹಬ್ಬ ಆಚರಣೆ ಮಾಡ್ಬೇಕಾದ್ರ ಎಲ್ಲದಕ್ಕೂ ಒಂದು ವೈಜ್ಞಾನಿಕ ಕಾರಣ ಇರ್ತೈತಿ, ಹೌದಿಲ್ಲ?
ಹಾಂ ಹಾಂ ಹಾಂ
ಯಾವ್ದೇ ಹಬ್ಬ ಇರ್ಲಿ, ಅವು ಸುಮ್ ಸುಮ್ನೆ ಆಗಿಲ್ಲ ಅವು ಹಬ್ಬಗಳು, ಎಲ್ಲದಕ್ಕೂ ಒಂದೊಂದು ಕಾರಣ ಐತಿ. ಇಲ್ಲಿ ಸೂರ್ಯ ತನ್ನ ಪಥ ಬದಲಾಯಿಸಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬಂದ ಮಕರ ರಾಶಿಯನ್ನ ಪ್ರವೇಶ ಮಾಡ್ತಾನೆ.
ಹಾಂ.
ರಾತ್ರಿಗಳು ದೊಡ್ಡ ಇದ್ದು ಇಟ್ಟು ದಿವಸ, ಹೌದಿಲ್ಲ? ರಾತ್ರಿ ದೊಡ್ಡ ಇದ್ದು ಬೆಳಗ್ಗೆ 7 ಆದ್ರೂ ಇನ್ನ ಹೊತ್ತು ಮುನಿಗಿನಾಗ ಇರ್ತೈತಿ ಇಷ್ಟು ದಿವಸ, ಕತ್ಲಿನ ಇರ್ತೈತಿ. ಇನ್ನ ಹೊರಗೆ ನೋಡಿದ್ರ 7 ಆದ್ರೂ, ಬೆಳಗ್ಗೆ 7 ಆದ್ರೂ ಹೊರಗೆ ಏನಿರ್ತಿತ್ತು?
ಹಾಂ.
ನಾವು ಕತ್ಲಿ ಕತ್ಲಿ ಅನಿಸ್ತೈತ. ಇನ್ನು ಮುಂದೆ ಏನಾಗ್ತೈತೆ ಅಂದ್ರ ಜಲ್ದಿ ಬೆಳಕು ಬಿದ್ಬಿಡುತ್ತೆ. 6 ಅನ್ನೋಟಿಗೆನ ಏನಾಗ್ತೈತಿ? ಬೆಳಕು ಬಿದ್ಬಿಡುತ್ತೆ. ಹಗಲುಗಳು ದೊಡ್ಡ ಆತಾವು, ರಾತ್ರಿಗಳು ಸಣ್ಣ ಆತಾವ. ಇವತ್ತು ಹಿಂದಿನ ಹಿಡಿದೆ ನಾಳೆಗೆ ಏನೈತಿ? ಮಕರ ಸಂಕ್ರಮಣ ಐತಿಲ್ಲ, ನಾಳೆ ಹಿಡಿದು ಏನಾಗ್ತೈತೆ ಅಂದ್ರೆ ಏನ, ಹಗಲುಗಳು ದೊಡ್ಡ ಆಗ್ತಾವು, ರಾತ್ರಿಗಳು ಸಣ್ಣ ಆಗ್ತಾವ. ಆಯ್ತಾ? ಏನೇನ್ ಮಾಡ್ತೀವಿ ನಾವು ಮಕರ ಸಂಕ್ರಮಣಕ್ಕ? ಕಬ್ಬ, ಆಮೇಲೆ ಗಜ್ರಿಕಾಯಿ, ಆಮೇಲೆ ಕಡ್ಲಿ, ನಿಮ್ಮ ಹೊಲದೊಳಗ ಏನೇನ್ ಬೆಳೆದಿರ್ತಿರ್ಲ ಎಲ್ಲವನ್ನ ತಗೊಂಡು ಏನ್ ಮಾಡೋದಂದ್ರ ದೇವರಿಗೆ ನೈವೇದ್ಯವನ್ನ ಕೊಡೋದು. ಎಲ್ಲ ಅಂದ್ರ ಇದು ಏನಂದ್ರ ಭೂಮಿ ತಾಯಿಯನ್ನ ಸ್ಮರಿಸುವಂತ ಒಂದ ಹಬ್ಬ ಇದು. ಎಲ್ಲ ಬೆಳೆದ್ ನಿಂತಿರ್ತೈತಿ ಭೂಮಿ ತಾಯಿ. ಅದಕ್ಕಾಗಿ ಎಲ್ಲಾ ಸ್ವಲ್ಪ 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 ಜೋಳ ತೆನಿನೂ ತಗೊಂಡು ಏನ್ ಮಾಡೋದು, ಸುಟ್ಟ ಅದನ್ನು ಕೂಡ ಬಾನ ಹಿಡ್ದ ನಾವು ತಿನ್ಬೇಕಿದ. ಎಲ್ಲ ಹೊಲದೊಳಗೆ ಏನೇನ್ ಬೆಳೆದಿರ್ತಿರ್ಲ ಸ್ವಲ್ಪ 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 ತಗೊಂಡ ಅದನ್ನ ಬಾನ ಹಿಡ್ದ ನಾವು ತಿನ್ನೋದು. ಇನ್ನು ಭೋಗಿ ದಿವ್ಸ ಮಾಡ್ಬೇಕಂಗ. ನಾಳೆ ಏನ್ ಮಾಡ್ಬೇಕಂದ್ರ ಎಳ್ಳು ಬೆಲ್ಲ ಎಲ್ಲಾರ್ಗಿ ಮನಿ ಮನಿಗ್ ಹೋಗಿ ನಿಮ್ಮ ನೆಂಟರು ಎಷ್ಟು ಜನ ಅದಾರಲ್ಲ ಎಲ್ಲಾರ ಮನಿಗ್ ಹೋಗಿ ಏನ್ ಮಾಡ್ಬೇಕು, ಎಳ್ಳು ಬೆಲ್ಲವನ್ನ ಹಂಚ್ಬೇಕು. ನಾವು ಒಬ್ರಿಗೊಬ್ರು ಎಷ್ಟೋ ಜಗಳಾಡಿದ್ರು ಮಾತು ಬಿಟ್ಟಿರ್ತೀವಿ, ಎಷ್ಟೋ ವರ್ಷ ಎಷ್ಟೋ ವರ್ಷ ಜೋಡಿ ಮಾತಾಡ್ತಿರೋದಿಲ್ಲ ನಾವು. ಅಂಥವ್ರನ್ನೆಲ್ಲ ಇದು ಒಂದು ಕೂಡಿಸುವಂತ ಹಬ್ಬ ಇದು. ಎಳ್ಳು ಬೆಲ್ಲ ಕೊಟ್ಟು ಏನ್ ಮಾಡ್ಬೇಕು, ಅವ್ರನ್ನ ಮಾತಾಡ್ಸ್ಬೇಕು, ಮಾತಾಡೋದವ್ರನ್ನೆಲ್ಲ ಮಾತಾಡ್ಸ್ಬೇಕು. ಅದಕ್ಕಾಗಿ ನಮ್ಮ ಜೀವನದಲ್ಲಿ ಸಿಹಿ ಸಿಹಿ ಇರ್ಲಿ ಅಂತ ಹೇಳಿ ಇದ ಎಳ್ಳು ಬೆಲ್ಲ ಕೊಟ್ಟ ಹಂಚಿ ಜನರನ್ನ ಮಾತಾಡ್ಸುವಂತ ಹಬ್ಬ ಇದು. ಆಯ್ತಾ? ನಾಳೆಗೆ ಎದಕ್ ಸುಟ್ಟಿ ಐತಿ ಸಾಲಿ?
ಸಂಕ್ರಾಂತಿ.
ಸಂಕ್ರಾಂತಿ. ಇದು ಸೂರ್ಯ ದೇವನ ಹಬ್ಬ. ಸೂರ್ಯ ದೇವನ ಸ್ಮರಿಸ್ಬೇಕು ನಾವು. ಸೂರ್ಯ ಏನ್ ಮಾಡ್ತಾನ? ತನ್ನ ಪದವನ್ನ ಬದಲಾಯಿಸ್ತಾನಲ್ಲ, ಅದಕ್ಕೆ ಸೂರ್ಯ ದೇವಗ ನಮಸ್ಕಾರ ಮಾಡಿ ಸೂರ್ಯ ದೇವಗ ಪ್ರದಕ್ಷಿಣೆ ಹಾಕಿ ಬಾಣ ಹಿಡ್ದ.
6.
ನಾವು ಸೂರ್ಯ ದೇವರಿಂದಾನೇ ಬೆಳೆಗಳು ಎಲ್ಲ ಬೆಳಿಲಾಕ ಸಾಧ್ಯ ಐತಿ. ಸೂರ್ಯನ್ ಬೆಳಕ ಬೀಳಿಲ್ಲ ಅಂದ್ರ, ಸೂರ್ಯನ್ ಬೆಳಕು ಬೀಳಿಲ್ಲ ಅಂದ್ರೆ ಬೆಳೆಗಳು ಬೆಳಿತಾವ? ಇಲ್ಲ, ನಮ್ಗೆ ಯಾವುದೇ ವಿಟಮಿನ್ ಸಿಗುದಿಲ್ಲ. ಇದು ಸೂರ್ಯ ದೇವನ ಹಬ್ಬ. ಸೂರ್ಯ ದೇವ್ರಿಗೆ ಏನ್ ಮಾಡ್ಬೇಕು? ಕೈ ಮುಗಿದು ಸಾಷ್ಟಾಂಗ ನಮಸ್ಕಾರ ಮಾಡಿ ಏನ್ ಮಾಡ್ಬೇಕಂದ್ರ ನಾವು ಎಳ್ಳು ಬೆಲ್ಲವನ್ನ ಎಲ್ಲರಿಗೂ ಹಂಚ್ಬೇಕು. ನಾಳೆ ವರ್ಷದ ಮೊದಲ ಹಬ್ಬ ಇದು. ಯಾವ್ದು ಹೇಳಿ ವರ್ಷದ ಮೊದಲ ಹಬ್ಬ?
ಸಂಕ್ರಾಂತಿ.
ಸಂಕ್ರಾಂತಿ. ಪ್ರತಿ ವರ್ಷ ಎಷ್ಟನೇ ತಾರೀಕಿಗೆ ಬರ್ತೈತಿ ಇದು?
14.
ಜನವರಿ 14 ಅಥವಾ 15, 2 ದಿವಸ ಬರ್ತೈತಿ. 14, 15. ಈ ವರ್ಷ ಯಾವ ತಾರೀಕಿಗೆ ಬಂದೈತಿ? 2025ಕ್ಕ ಯಾವ ತಾರೀಕಿಗೆ ಬಂದೈತಿ? 14. ನಾಳೆ ತಾರೀಕು ಎಷ್ಟು?
15.
ನಾಳೆ ತಾರೀಕು, ನಾಳೆ 14.
14.
ಒಮ್ಮೆ 14ನೇ ತಾರೀಕಿಗೆ ಬರ್ತೈತಿ, ಒಮ್ಮೆ 15ನೇ ತಾರೀಕಿಗೆ ಬರ್ತೈತಿ. ಆಯ್ತಾ? ನಾಳೆಲ್ಲ ಹೊಲ್ದಾಗ ಕೂತು ಏನ್ ಮಾಡ್ಬೇಕಂದ್ರ ಸಜ್ಜಿ ರೊಟ್ಟಿ, ಗಜ್ರಿಕಾಯಿ ಏನ್ ಇರ್ತೈತಿ ಎಲ್ಲಾ ತಗೊಂಡ ಭೂಮಿ ತಾಯಿ ನಮಸ್ಕಾರ ಮಾಡಿ ಹೊಲ್ದಾಗ ಕೂತು ಊಟ ಮಾಡ್ಬೇಕು.
ಸಂಕ್ರಾಂತಿ ದಿವಸ ಏನ್ ಮಾಡ್ಬೇಕು? ಸಜ್ಜಿ ರೊಟ್ಟಿ ಮಾಡಿರ್ತಾರ ನಿಮ್ಮ ಮನೆಯೊಳಗೆ, ಹೌದಿಲ್ಲ? ಐದ್ ತರ ಪಲ್ಯ ಹಚ್ಕೊಂಡ, ಐದ್ ತರ ಪಲ್ಯನ ಮಾಡಿರ್ತಾರ. ಸಜ್ಜಿ ರೊಟ್ಟಿ ಐದ್ ತರ ಪಲ್ಯ ಮಾಡಿರ್ತಾರ. ಅದನ್ನೆಲ್ಲ ಹಂಚ್ಕೊಂಡ ಮತ್ತ ಏನೇನ್ ನಾವು ತರಕಾರಿಗಳನ್ನ ಬೆಳೆದಿರ್ತೀವಲ್ಲ ಎಲ್ಲ ಹಂಚ್ಕೊಂಡ. ಆಮೇಲೆ ಇನ್ನೊಂದ್ ಏನ್ ಮಾಡ್ತಾರ ಈ ಟೈಮ್ ಒಳಗ ಅಂದ್ರ ಪುಟ್ಟಿಕಾಯಿ ಇರ್ತಾವಲ್ಲ ನಿಮ್ಮಲ್ಲೆಲ್ಲ, ಪುಟ್ಟಿಕಾಯಿ ಏನ್ ಮಾಡಿರ್ತಾರು? ಕಸ ಬೆಣ್ಣೆ ಮಾಡಿರ್ತಾರಲ್ಲ, ನಿಮ್ಮ ಮನ್ಯಾಗ ಕಸ ಬೆಣ್ಣೆ ಮಾಡ್ತಾರಿಲ್ಲ? ಕಸ ಬೆಣ್ಣೆ ಅಂದ್ರೆ ಏನು? ಕಸ ಬೆಣ್ಣೆ ಅಗಸಿ ಕಾಳು ಇರ್ತಾವ ನೋಡು ಅವ. ಆಮೇಲೆ ಪುಟ್ಟಿಕಾಯಿ ಹೋಳಿ, ಗಜ್ರಿಕಾಯಿ ಹೋಳಿ, ಎಲ್ಲಾ ಹೋಳಿ ಒಂದ ಮಣ್ಣಿನ ಗಡಿಗೆ ಒಳಗ್ ಹಾಕಿ ಉಪ್ಪಿನಕಾಯಿ ಗಟ್ಲೆ ಮಾಡಿರ್ತಾರ. ಮಾಡ್ಯಾರಿಲ್ಲ? ಈ ದಿನದಾಗ ಹೆಚ್ಚು ಪುಟ್ಟಿಕಾಯಿ ನಿಮ್ಮಲ್ಲಿ ಮಾಡ್ಯಾರಿಲ್ಲ? ಈ ದಿನದಾಗ ಹೆಚ್ಚಾಗಿರ್ತಾವ ಎಲ್ಲಾ ಕಡೆ ಪುಟ್ಟಿಕಾಯಿ ಹೆಚ್ಚಿರ್ತಾವ. ಹೊಲದೊಳಗಿಂದ ತಂದ ಅವು ಮಣ್ಣಿನ ಗಡಿಗೆ ಒಳಗ ಹಾಕಿಟ್ಟಿರ್ತಾರ. ಸಜ್ಜಿ ರೊಟ್ಟ್ಯಾಗ ಕಸ ಬೆಣ್ಣೆ ಹಾಕೊಂಡ ಐದ್ ತರ ಕಾಯಿಪಲ್ಲೆ ಹಚ್ಕೊಂಡ ದೇವ್ರಿಗೆ, ಸೂರ್ಯ ದೇವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ನೀವು ಏನ್ ಮಾಡ್ಬೇಕು, ಎಲ್ಲಾರು ಕೂಡಿ ಹೊಲದೊಳಗ್ ಕೂತ ಊಟ ಮಾಡ್ಬೇಕು. ಅದ ಸಂಕ್ರಾಂತಿ. ಇದು ಕಬ್ಬದ ಎಲ್ಲಾರ ಮನ್ಯಾಗ, ಎಲ್ಲಾರ ಹೊಲ್ದಾಗ ಕಬ್ಬದ. ಕಬ್ಬನು ಏನ್ ಮಾಡ್ಬೇಕಂದ್ರ ಕಟ್ ಮಾಡಿ ಅದನ್ನು ದೇವರಿಗೆ ನೈವೇದ್ಯ ಇಡ್ಬೇಕು. ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ ಯಾಕೆ ತಿನ್ನೋದು? ಅದು ವೈಜ್ಞಾನಿಕ ಕಾರಣ ಏನಂದ್ರ ಹೇಳಿಲ್ಲ, ಈಗ ಥಂಡಿ ದಿನ ಇರ್ತೈತಿ, ಮೈ ಎಲ್ಲ ಒಡೆದಿರ್ತೈತಿ. ಅದಕ್ಕ ಎಳ್ಳ ತಿನ್ನೋದ್ರಿಂದ ಎಣ್ಣಿನ ಅಂಶ ನಮಗ ಹೆಚ್ಚು ಸಿಗ್ತೈತಿ. ಬೆಲ್ಲ ಯಾಕೆ ತಿನ್ನೋದಂದ್ರ ಬೆಲ್ಲದೊಳಗ ಬೆಲ್ಲ ತಿನ್ನೋದ್ರಿಂದ ಏನಾಗ್ತೈತಿ? ಉಷ್ಣತೆ ಸಿಗ್ತೈತಿ ನಮ್ಗೆ, ಹೌದಿಲ್ಲ? ಇಲ್ಲಿ ತನ ಏನಿತ್ತಂದ್ರ ಚಳಿ ಇತ್ತ. ಇನ್ನ ಸಂಕ್ರಾಂತಿಯಿಂದ ಮುಂದೆ ಏನಾಗ್ತೈತಿನ ಬೇಸಿಗೆ ಕಾಲ ಸ್ಟಾರ್ಟ್ ಆತ. ಸಂಕ್ರಾಂತಿ ತನ ಚಳಿ ಇತ್ತು, ಇನ್ನು ಮುಂದೆ ಏನಾಗ್ತೈತಿ? ಬೇಸಿಗೆ ಕಾಲ ಚಾಲು ಆಗ್ತೈತಿ. ಇನ್ನು ಬಿಸಿಲು ಹೆಚ್ಚು ಬರ್ತೈತಿ. ಆಮೇಲೆ ಹಗಲು ಹೊತ್ತುಗಳು ಏನಾಗ್ತಾವು? ದೊಡ್ಡ ಆಗ್ತಾವ. ರಾತ್ರಿಗಳು ಸಣ್ಣ ಆತಾವು, ಹಗಲು ಹೊತ್ತುಗಳು ದೊಡ್ಡ ಆಗ್ತಾವ.